ಚಿತ್ರದುರ್ಗದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಆರೋಗ್ಯದಲ್ಲಿ ದಿಢೀರ್ ಏರುಪೇರಾದ ಹಿನ್ನೆಲೆಯಲ್ಲಿ ನಗರದ ಬಸವೇಶ್ವರ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಎದೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ನೇರವಾಗಿ ಬಸವೇಶ್ವರ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿತ್ರದುರ್ಗದ ಅಲ್ಪಸಂಖ್ಯಾತರ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಂತಹ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಎದೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಈ ಒಂದು ಚಿತ್ರದುರ್ಗದ ಬಸವೇಶ್ವರ ಆಸ್ಪತ್ರೆಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನು ಕರೆದೊಯ್ಯಲಾಗಿದ್ದು, ಈಗಾಗಲೇ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಇಸಿಜಿ ಮತ್ತು ಎಕೋ ಪರೀಕ್ಷೆ ಹಾಗೂ ರಕ್ತ ಪರೀಕ್ಷೆಗಳನ್ನು ನಡೆಸಿರುವಂತಹ ವೈದ್ಯರು ಇನ್ನೂ ಕೂಡ ತಪಾಸಣೆಯನ್ನು ನಡೆಸುತ್ತಿದ್ದಾರೆ. ಇನ್ನು ತುಮಕೂರಿನಲ್ಲಿನ ಕಾಂಗ್ರೆಸ್ ಚುನಾವಣಾ ಪ್ರಚಾರದ ಬಳಿಕ ಚಿತ್ರದುರ್ಗಕ್ಕೆ ನೇರವಾಗಿ ಆಗಮಿಸುತ್ತಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ಸಂಭವಿಸಿದ್ದು, ಚಿತ್ರದುರ್ಗದ ಬಸವೇಶ್ವರ ಆಸ್ಪತ್ರೆಯಲ್ಲಿ ಈಗಾಗಲೇ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ.
ಅದು ಇಲ್ಲ, ಆರಾಮೈತಿ.
ಅಲ್ಲ sir, E C G ಈ ಎಕೋ ಚೆಕ್ ಮಾಡಿದ್ರ?
ಎಲ್ಲ ನಾರ್ಮಲ್ ಇತ್ತು. ಎಲ್ಲರೂ ನೆಕ್ ಚೆಕ್ ಮಾಡಿ ನಾರ್ಮಲ್ ಇತ್ತು.
ಬಂದಿದ್ದೇನಂತ ಉದ್ದೇಶ?
ಅದು ಯಾಕೆ ಬೇಕು ರಿಸ್ಕ್ ಅಂತ ಸ್ವಲ್ಪ ಎಲ್ಲ ಕುಂತ ಬೆನ್ನೋವು ಅಂದ್ರಂತೆ, ರಿಸ್ಕ್ ಬೇಡ ಅಂತ ಬಂದ್ರು ಅಷ್ಟೇ.
ಬೆನ್ನೋವಾ ಅಥವಾ ಚೆಸ್ಟ್?
ಅಲ್ಲ, ಬೆನ್ನೋವು ಅಂದ್ರೆ ಕುಂತಾಗ ರಿಸ್ಕ್ ಬೇಡ ಅಂತ ಪ್ರಿಕಾಷನ್ ಅಷ್ಟೇ. ಮತ್ತೆ ಬ್ಲಡ್ ಟೆಸ್ಟ್ ಕಳಿಸಿ, ಅದು ನಾರ್ಮಲ್ ಬಂದ್ಬಿಟ್ಟು ಕಳಿಸ್ತೀವಿ ಊಟ ಮಾಡೋದು.
ಸರಿ, ನಾ ಟ್ರೀಟ್ಮೆಂಟ್ ಕೊಟ್ಟರೆ ಯಾರು ಚೆಕ್ ಮಾಡಿ ಡಾಕ್ಟ್ರ?
ಇಲ್ಲ, ನಮ್ಮ ಕಡೆಯಲ್ಲಿ ಕಾರ್ತಿಕ್ ನೋಡಿದ್ರು.
ಕಾರ್ತಿಕ್.
ಏನ್ ತೊಂದ್ರೆ? ಏನೇನು ಪ್ರಾಬ್ಲಮ್ ಇಲ್ಲ, ಆರಾಮದ. ನಾವು ಸುಮ್ಮನೆ ಇರ್ಲಿ, ಒಂದು ಹತ್ತು ನಿಮಿಷ ರೆಸ್ಟ್ ತಗೊಳ್ಳಿ ಅಂತ ಸುಮ್ಮನೆ ಇದ್ದೀವಿ ಅಷ್ಟೇ. ಎಲ್ಲದೂ ನಾರ್ಮಲ್ ಇತ್ತು.
ಯಾರು?